ರೀ ಮಕ್ಳು ಇಲ್ಲತ್ರಿ, ಇಲ್ಲಿ ಬರ್ರಿ. ಇದು ಮೊದಲ ಇದು ಹಚ್ಕೋರಿ ಇದು.
ಇದು
ಆಗ ಇದು ಒಂದು ಇಟ್ಕೋರಿ ಫಲ, ಇದು ಒಂದು ಇಟ್ಕೋರಿ ಕುಂಬಳಕಾಯಿ.
ಇವೆಲ್ಲ ಫಲ ಏನ್ರಿ?
ಹಾ ಫಲ ರೀ. ಆಗ ರೀ ಇವು ರಾತ್ರಿ ನಾವು ಪೂಜೆ ಮಾಡ್ತೀವ್ರಿ.
ಏನ್ ಮೂರ್ ಮಕ್ಳು ಎರಡ್ ಮಕ್ಳು ಆತಾವೇನ್ರಿ?
ಒಟ್ಟ ನೀವೇನು ಅಂಜ್ಲಕ್ ಹೋಗ್ಬಾರ್ದು, ಇದು ಮುಖಕ್ಕೆ ಹಾಕೋಬೇಕ್ರಿ. ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ.
ಓ ಸ್ವಾಮಿಗಳ, ಓ ಸ್ವಾಮಿಗಳ, ಯಾರೋ ಬಂದಾರ ನೋಡ್ರಿ, ಕರಿಮನಿ ಮಾಲೀಕ ಅದು ನೋಡ್ರಿ ಅಲ್ಲಿ.
ಏ ಧ್ಯಾನ ಒಳಗ್ ಕೂತೀನೋ, ಯಾಕೆ ಏನಾಯ್ತು?
ಕರಿಮನಿ ಮಾಲೀಕ ಧ್ಯಾನ.
ಹ್ಞೂ ಮತ್ತ ಈಗ ಅದೇ ನಡೆದೈತಿ ಈಗ ಟ್ರೆಂಡ್.
ಹಾ, ಅಲ್ಲಿ ಸ್ವಾಮಿಗಳು ಬಂದಾರ ನೋಡ್ರಿ.
ತಥಾಸ್ತು. ಹಾ ಏನಪ್ಪ,
ನಮ್ದೇನು ಕೇಳ್ತೀರಿ ಗುರುಗಳ, ನಮ್ಮ ಮನೆಯವ್ರು ಕಿರಿಕಿರಿ ಹಚ್ಚಿಬಿಟ್ಟಾರಿ.
ಏನಾಗೈತಿ?
ಒಟ್ಟು ಕಿರಿಕಿರಿ, ಜಗಳ ಪಗಳ ಆತವ್ರಿ.
ಜಗಳ ಭಾಳ ಆಲ್ತೈತೆ ಎದ್ರ ಸಲುವಾಗಿ?
ಹ್ಞೂ ರೀ.
ಓ ಭಕ್ತ.
ಇದು ಇನ್ನೇ ಹಾಡಕತ್ತಿದ್ರಲ್ಲಿ ಓನಲ್ಲ ಏನೇನ ಹಾಡ ಐತಲ್ರಿ, ಅದ್ರ ಸಲಿಂಬಿ ಜಗಳರಿ.
ಹಾ ಓನಲ್ಲ ನೀನಲ್ಲ.
ಹಾ, ನಮ್ಮ ಮೂಳೆ ಅದ್ರ ಕಾಲಾಗ ಒಬ್ಬ ಸತ್ತಾಳ್ರಿ. ಈಗ ನನ್ನ ಹೆಂಡ್ತಿನೂ ಸಾಯಕಂತಾಳ್ರಿ.
ಹೌದಾ?
ಹಾ ರೀ.
ಎದಕ್ಕೆ?
ಅದೇ ನೀ ಹಾಡಕತ್ತೀರಲ್ಲ, ಓನಲ್ಲ ನೀನಲ್ಲ
ಹಾ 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 ಕರಿಮನಿ ಮಾಲೀಕ ನೀನಲ್ಲ, ನೀನು ಅಲ್ಲ, ನೀ ಅದೇ ಇಲ್ಲ ಕರಿಮನಿ ಮಾಲೀಕ, ಮತ್ತೆ ಯಾಕಿಲ್ಲಲ್ಲ ತಾಳ?
ಮಾಲಿಕ ನೀನಲ್ಲ. ಹಾ ರೀ. ಹಾ ರೀ. ಹ್ಞೂ ರೀ. ಗೊತ್ತಿಲ್ರಿ, ಈಗ ನಾನು ಸಹಾಯ ಪ್ರಶಸ್ತಿ ಬಂದದ್ರಿ.
ಹೌದಾ?
ಹಾ.
ಏ ಏನ್ ಟೆನ್ಷನ್ ತಗೋಬೇಡ. ನೀ ಏನ್ರ ಜಗಳ ಮಾಡ್ತೇನೆ ನಿನ್ನ ಹೆಂಡತಿ ಜೊತೆ?
ಇಲ್ರಿ, ನಾ ಗಪ್ ಕೂಡಂದ್ರ ಜಗಳನೇ ರೀ.
ನೀ ಏನ್ರ ಬೈತ ಅನಿಕಿಗೆ?
ಏನಿಲ್ರಿ, ಅಡಿಗೆ ಮಾಡೋಣಂದ್ರ ಬರೇ ರೀಲ್ಸ್ ಮಾಡ್ತಾರ್ರಿ.
ಒಂದು ಮಂತ್ರ ಹೇಳ್ತೀನ. ಹೌದಾ?
ಹ್ಮ್
ನೀ ಏನ್ ಟೆನ್ಷನ್ ತಗೋಬೇಡ. ಆಗ ಇಲ್ಲಿ.
ಓ ಕರ್ಕೊಂಬಾ ಅಂತೇಳ್ರಿ ಮೊದಲ ಅವ್ರಿಗೆ.
ಏ ಇಲ್ಲ ಇಲ್ಲ ಕರ್ಕೊಂಡ್ ಬರಲಕ್ಕ. ನಾವೊಂದು ನಿನಗ ಇದು ದಾರ ಕಟ್ತೀನಿ, ಇತ್ತು ಹಿಡಿ, ಈ ದಾರ ತಗೋ, ಇಲ್ಲಿ ಕೈತ ಒಟ್ಟ ನಾನು ನಿನ್ನ ಮಂತ್ರ ಹಾಕಿ ಕೊಡ್ತೀನಿ ದಾರ.
ಹ್ಮ್ ಹ್ಮ್ ಹ್ಮ್
ಆಕಿನ ಜೊತೆ ಮಾತಾಡಕ ಭಾಳ ಹೋಲಕ್ ಹೋಗ್ಬೇಡ.
ಹ್ಮ್
ಏನು ಸಂಜೆ ಆಯ್ತಪ್ಪ ಅಂತಂದ್ರ ಇದು ಬಾಯಾಗ ಇಟ್ಕೋ, ಇದು ಬಾಯಾಗ ಇಟ್ಕೊಂಡು ಸುಮ್ಮ ಮುಕ್ಕೊಂಡ್ಬಿಡು.
ಹ್ಮ್. ಸಂಜೆ ಮೇಲೆ
ಮುಂಜಾನೆ ಅಷ್ಟೇ ತೆಗಿಬೇಕದು,
ಆಯ್ತು.
ಒಟ್ಟ ಮಾತಾಡಕ್ ಹೋಗ್ಬೇಡ.
ಹಾಂ ಹಾಂ
7 ದಿನ ಪಾಲಸ್. ಏನ ಇದು ಒಂದು ಇಟ್ಕೋ ಎಕ್ಸ್ಟ್ರಾ, 7 ದಿನ ಪಾಲಸ್ ಬಾಯಾಗ.
ಎದ್ರಾಗ ಇಟ್ಕೋಬೇಕ್ರಿ ಅದು ಹೇಳ್ರಿ ಮತ್ತಾರ ಇಟ್ಕೋಬೇಕಂದ್ರ
ಹ್ಮ್ ಬಾಯಾಗ ಇಟ್ಕೋ, ಮತ್ತೆ ಎಲ್ಲಿ ಇಟ್ಕೋಬೇಡ. ಏನ ಬಾಯಾಗ ಇಟ್ಕೊಂಡು ನಾಳೆಗೆ ಇಟ್ಕೊಂಡು ಸುಮ್ಮ ಮುಕ್ಕೊಂಡ್ಬಿಡು.
ಆಯ್ತು
7 ದಿನ ಇಟ್ಕೋ, 7 ದಿನ ಆದ್ಮ್ಯಾಗ ಬಂದ್ ಬಂದ್ ಬಾಯ್ ಇಟ್ಟಾಗ ಏನ.
ಆಯ್ತು
ಕರ್ಕೊಂಬಾ ಅಂತೇಳ್ರಿ.
ಹಾ ಹಂಗೆ ನಿಮ್ಮ ಮನೆಯವ್ರು ಕರ್ಕೊಂಬ, 7 ದಿನ ಆಗ ಏನಾದೈತಿ.
ಆಯ್ತು.
ಏ ಭಕ್ತ ಇಲ್ಲಿ ಬಾ, ಇಲ್ಲಿ ಬಾ.
ಏನ್ರಿ ಗುರುಗಳ?
ನಿನ್ ಹೆಂಡ್ತಿ ಚಂದ ಅಳೇನ?
ಹಾಂ ರೀ.
ಚಂದ ಇಲ್ಲ?
ಹ್ಞೂ, ಚಂದ.
ಹಾಂ ಅದೇ ಕೇಳಿದೆ.
ತಮ್ಮ ಮಕ್ಕಳಾಗ್ಯಾವ್ರ?
ಮಕ್ಕಳು ಏನೂ ಇಲ್ರಿ.
ಇನ್ನ ಮಕ್ಕಳಾಗಿಲ್ಲ?
ಹಾಂ.
ಎಷ್ಟು ವರ್ಷ ಆಯ್ತು ನಿನ್ನ ಮದುವೆಯಾಗಿ?
ನನ್ನ ಮರುಸಾಗಿ ಒಂದು ವರ್ಷ ಆಯ್ತು.
1 ವರ್ಷ ಆಯ್ತು.
ಹಾಂ
ನೀನೇ ಮಗು ಇದ್ದಂಗೆ ಅದಿ, ಹೆಂಗೆ ಮಗು ಮಾಡ್ತೀವ?
ಮಾಡ್ತೀನಿ.
ನಿನ್ಗೆ ಎಷ್ಟಪ್ಪ ವಯಸ್ಸು?
26.
26.
ಹಾಂ.
26 ಅಂದ್ರೆ 2 ಮಕ್ಳು ಇರ್ಬೇಕಾಗಿತ್ತು ನಿನಗೆ.
ಏ ಹತ್ತಿರಿ, ದಿನ ಪೂರ್ತಿ ಹೊಯ್ಕೊ ಬಡ್ಕೊ ಆಗ್ಯದ್ರಿ, ಏನು ಮಕ್ಳು ಆಗ್ಬೇಕ್ರಿ?
ಹೌದಾ?
ಹಾಂ ರೀ.
ಆಯ್ತು, ನಾ ಹೇಳಿದ ಪಾಲಸನಿ.
ಆಯ್ತು.
ಇದೇನು ಕೊಟ್ಟಿನಲ್ಲ, ರಾತ್ರಿ ಬಾಯಾಗ ಇಟ್ಕೊಂಡು ಮುಂಜಾನೆ ಅಷ್ಟೇ ತೆಗೆದು.
ಹಾಂ ರೀ. ಹಾಂ. ಆಯ್ತು.
ಏನು ಮತ್ತೆ ನೀ ಎಲ್ರ ಮುಂಜಾನೆ ತೆಗ್ದಿ ಮತ್ತೆ ಏನು ಹಂಗೆ ಇಟ್ಕೊಂಡ್ ಕೂತಂದ್ರೆ ಮತ್ತೆ ಬಾಯಿ ದಪ್ಪ ಆದೈತಿ.
ಹಾಂ. ಹಳ್ಳ. ಆಯ್ತು.
ನೀನ್ ಹೆಂಡತಿ ಕರ್ಕೊಂಬ ಬರಕ್ರ 7 ದಿನ ಆಗನ ಇದ್ರದ್ದು ಏನೈತೆ ಅನ್ನೋದು ಫಲಿತಾಂಶ ಹೇಳ ನನಗೆ ಬಂದು.
ಹಾಂ ಹಾಂ.
ಏನ ಒಳ್ಳೇದಾಗ್ತೈತೆ, ಹೋಬಾ.
ಆಯ್ತು.
ಭಕ್ತ ಮತ್ತೆ ಯಾರು ಅದಾರ ಕರಿ.
ಹಾಂ ಸ್ವಾಮಿ, ಕರ್ಕೊಂಬರ್ಲಿ ಸ್ವಾಮಿ?
ಹಾಂ, ಕರ್ಕೊಂಬ ಕರ್ಕೊಂಬ. ಆಗ ಹಂಗೆ ಒಂದು ಸ್ವಲ್ಪ ಇದ್ರ ವ್ಯವಸ್ಥೆ ಮಾಡು.
ಹ್ಞೂ ಮಾಡ್ರಿ ಸ್ವಾಮಿ.
ಒಂದು ಸ್ವಲ್ಪ ಇದು ಇದು ಎಲ್ಲ ನೋಡು, ಅದ ಇಲ್ಲ ಹೊರಗೆ.
ಆಯ್ತು ಸ್ವಾಮಿ, ತೊಗೊಂಬರ್ತೀನಿ.
ಯಾರಿಗೆ ಹೇಳಕ್ ಹೋಗ್ಬೇಡ.
ಆಯ್ತು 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 ಆಯ್ತು.
ಹಾಂ, ಜಲ್ದಿ ಕರ್ಕೊಂಬ. ಕರಿಮನಿ ಮಾಲೀಕ ನಾನೇ ನಾನೇ ಎಲ್ಲ ಕರಿಮನಿ.
ಬರ್ರಿ ಓ ಸ್ವಾಮಿಗಳ, ಕರ್ಕೊಂಬಂದಿ ನೋಡ್ರಿ ಇಲ್ಲಿ.
ಹಾಂ ಹಾಂ
ಸ್ವಾಮಿಗಳ
ಹಾಂ, ಬರ್ರಿ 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 ಬರ್ರಿ.
ಕೊಡ್ರಿ ತಗೊಳ್ಕೊಡ್ರಿ. ಇವತ್ತು ಹಚ್ರಿ, ಇವತ್ತು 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 ಹಚ್ರಿ ಮೊದಲು.
ಸಾಕಾಸಪ್ಪ ಸ್ವಾಮಿ.
ಬೇಬಿ, ಏನಾಗೈತೆ ನಿಮ್ಗೆ?
ಸ್ವಾಮಿಗಳ
ಬೇಬಿ ಅಲ್ರಿ ಸ್ವಾಮಿಗಳ, ನಾನು
ಬೇಬಿ ಅಲ್ಲ ನೀವು? ಬೇಬಿ ಹಂಗೆ ಕಾಣಿಸ್ತೀರಲ್ರಿ.
ಭಕ್ತರದಾರ್ರಿ ಅವ್ರು.
ಹಾಂ, ಭಕ್ತರ ಭಕ್ತರ, ನಾ ತಪ್ಪಿ ಬೇಬಿ ಅಂದ್ಬಿಟ್ಟೆನ. ಬೇಬಿ ಅವರ, ಸಾರಿ, ಏನಾಗೈತ್ರಿ ಭಕ್ತರ ನಿಮ್ಗೆ?
ಅಲ್ರಿ ಸ್ವಾಮಿಗಳೇ, ನಮ್ದು ಬಾ
ಏನು ಹೇಳ್ಬೇಡ, ನನಗೆ ಅರ್ಥ ಆಯ್ತು. ನಿಮ್ದು ಏನು ಅರ್ಥ ಆಯ್ತು ನನಗೆ. ನಿಮ್ಗೊಂದು ಸ್ವಲ್ಪ ಗಾಳಿ ಶಕ ಆಗೈತಿ. ನಿಮ್ಮ ಮುಖ ನೋಡಿದ್ರೆ ಹಂಗೆ ಅನ್ಸತೈತಿ ಒಂದು ಸ್ವಲ್ಪ. 2 ದಿವಸದಿಂದ ಬಂದೈತ್ರಿ ಅದು ಗಂಡ ಗಾಳಿ ಬಂದೈತಿ ನೋಡ್ರಿ ನಿಮ್ಗೆ. ಬರ್ರಿ ಬರ್ರಿ
ನೋಡ್ರಿ ಗುರುಗಳು, ಏನ್ ಹಚ್ಚ ಹತ್ತಿರಿ ನೋಡ್ರಿ ಮತ್ತ.
ನೋಡ್ರ ನೋಡ್ರ, ಗಂಡ ಗಾಳಿ ನೋಡ್ರ, ಮುಟ್ಟಿದ್ರೆ ನೋಡ್ರಿ ಇಲ್ಲಿ.
ಅದಕ್
ನೋಡ ನೋಡ್ ನೋಡಗ, ಗಂಡ ಗಾಳಿ ಇಲ್ಲಿ ಎಲ್ಲ ಕಡೆ ಮನಿ ಮಾಡೈತ. ಗ ಗ ಗ ಗ ಗ ಅಯ್ಯಪ್ಪು.
ಅಲ್ರಿ ಸ್ವಾಮಿಗಳೇ, ಬರೀ ಹಿಂಗ ಹಚ್ಕೋತ ಹೋದ್ರ ಅದಕ್ ಪರಿಹಾರ ಹೇಳ್ರಿ. ನೋಡ್ರಿ, ನಾನು ಯಕಡೆ ಆಗಿನಿ, ಸಾಯ್ಲ ಕೂತೀನಿ.
ಅದಕ್ಕೆ ಪರಿಹಾರ ಏನೈತಂದ್ರ ಒಂದ್ 2 ದಿನ ವಸ್ತಿ ಹೋಗಿಬೇಕು ನಮ್ಮ ಕಡೆ. 2 ದಿನ ವಸ್ತಿ ಹೋಗ್ಬೇಕು, ರಾತ್ರಿ ಅದ್ರ ಜೊತೆ ಕುಸ್ತಿ ಹಿಡಿಬೇಕು. ಅಂದಾಕ್ರದ ಗಂಡ ಗಾಳಿ ಬಿಟ್ಟು ಹೋತೈತಿ.
ಸ್ವಾಮಿಗಳ ಅವ್ರು ಕುಸ್ತಿ ಹಿಡಿಬೇಕ, ನೀವು ಕುಸ್ತಿ ಹಿಡಿಬೇಕ್ರಿ.
ಗಂಡ ಗಾಳಿ ಜೊತೆ ಕುಸ್ತಿ ಹಿಡಿಬೇಕು.
ಹಾ ಹಂಗಂದ್ರಿ ನಮ್ಮ ತಾಯಿ ಹೇಳ್ರಿ ಮತ್ತೆ ಅವ್ರಿಗೆ ಒಂದಿಟ್ಟು.
ನಾವು ಕುಸ್ತಿ ಹಿಡಿಬೇಕು ಅವ್ರ ಜೊತೆ. ಆ ಗಾಳಿ ಬಿಟ್ಟು ಹೋಗ್ಬೇಕಾದ್ರೆ ನೀವು ಕುಸ್ತಿಗೆ ರೆಡಿ ಆಗ್ಬೇಕು.
ಅವಾಗ ಹೋತದ್ರಿ.
ಹೋತೈತಿ ಹೋತೈತಿ. ಆದ್ರೆ ಹೇಳಕ್ ಬರಲ್ಲ, ನೀವು ಒಬ್ಬರೇ ಎಲ್ಲರ ಸಿಕ್ಕ್ರ ಅಂದ್ರೆ ಮತ್ತೆ ಬರ್ತೈತಿ ನಿಮ್ ಜೊತೆ ಕುಸ್ತಿ ಆಡಕ್. ಅವಾಗ ಏನ್ ಮಾಡ್ತೀರಿ?
ನೀವು ಪರ್ಮನೆಂಟ್ ಪರಿಹಾರ ಕೊಟ್ಬಿಡ್ರಿ ಗುರುಗಳು.
ಈ ಶಾಶ್ವತವಾಗಿ ತೆಗಿಬೇಕಾ ನಿಮ್ಗೆ?
ಹ್ಞೂ ರೀ ಗುರುಗಳು.
ಅಂದ್ರೆ ಭಾಳ ಗುಮ್ಮಿಗೆ ಹೋಗಿ ತೆಗಿಬೇಕಪ್ಪ ಇದು. ಒಳಗೆ ಹೋಗಿ ಭಾಳ ಗುಮ್ಮಿಗೆ ಹೋಗೈತ್ರಿ ಇದು ನಿಮ್ಮ ದೆವ್ವ.
ಹಂಗೆ ಐತ್ರಿ ಅದು.
ನೋಡ್, ನಾನು ನಿಮಗೆ ನಂಬ್ಕೊಂಡು ಏನಾರ ಮಾಡ್ರಿ ಸ್ವಾಮಿಗಳೇ, ಪ್ಲೀಸ್.
ಎಷ್ಟು ವರ್ಷ ಆಯ್ತು ನಿಮ್ಗೆ ಒಳಗೆ ಹೋಗ್ಯದು? ಇಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಗೆ ಮನಿ ಮಾಡಿ?
ಹಿಂಗಾಗಾತ್ ಒಂದ್ 4 ವರ್ಷದ ಆಯ್ತು ನೋಡ್ರಿ.
4 ವರ್ಷ. 4 ವರ್ಷದಲ್ಲಿ ಎಲ್ಲಿ ಮಲ್ಕೊಂಡಿದ್ದವ ನೀನು? ಮನೆ ಮಲ್ಕೊಂಡಿದ್ದಾವ, ಹೊರಗೆ ಮಲ್ಕೊಂಡಿದ್ದ?
ನೀವ್ ಅದಿರಂತ ನನಗ ಯಾರು ಹೇಳೇ ಇಲ್ರಿ. ಈ ಮೊನ್ನೆ ಒಬ್ರು ಅಲ್ಲಿ ನನ್ನ ಫ್ರೆಂಡ್ ಹೇಳಿದ್ರಿ.
ಹಾಂ ಹಾಂ ಹಾಂ. ನೋಡು, ಅದು ಭಾಳ ಗುಮ್ಮಿಗೆ ಹೋಗೈತಿ. ಅದು ತೆಗಿಬೇಕಾದ್ರೆ ಒಂದು 4 ದಿನ ನೀ ವಸ್ತಿ ಹಿಡಿಬೇಕಿಲ್ಲಿ. ನಾವು ಹೇಳ್ದಂಗೆ ರಾತ್ರಿ ಪೂಜೆ ಪುನಸ್ಕಾರ ಮಾಡ್ಬೇಕು. ಅಂದಾಕ್ರದ ದೆವ್ವ ನಿನಗೆ ಬಿಟ್ಟು ಹೊರಗೆ ಹೋತೈತಿ, ಅಟತನ ಹೋಗೋದಿಲ್ಲ ಅದು.
4 ದಿವಸ 8 ದಿವಸ ಆದ್ರೂ ಇರ್ತೀನಿ ಸ್ವಾಮಿಗಳೇ. ಒಟ್ಟು ನನಗ ನೀವು ಪರಿಹಾರ ಕೊಟ್ಬಿಡ್ರಿ ಶಾಶ್ವತ, ಅದು ಬಿಟ್ಟು ಹೋಗಂಗ ದೆವ್ವ.
ನಿನಗೆ ಮದುವೆ ಆಗಿಲ್ಲ ನಂಗಂದ್ರೆ?
ಇನ್ನ ಆಗಿಲ್ಲ.
ಇನ್ನಾಗಿಲ್ಲ, ಅದಕ್ಕಲ್ಲೇ ಮನಿ ಮಾಡೈತದ ಗಂಡಗಾಳಿ.
ಬಲಿ ಬಿತ್ರಿ.
ಒಂದು ಕೆಲಸ ಮಾಡು, ನಮ್ಮ ಶಿಷ್ಯ ಅದಾನ, ನಮ್ಮ ಶಿಷ್ಯ ಎಲ್ಲ ನಿನಗೆ ಪರಿಹಾರ ಮಾಡ್ತಾನ. 4 ದಿನ ಅವ ಪೂಜೆ ಮಾಡಿದಾಗ ಎತ್ತಿದ ಕೈ ಅದಾನ, ಪೂಜೆ ಮಾಡ್ತಾನ. ಆಕಿಗೆ ಒಂದ್ ಸ್ವಲ್ಪ ಮೇಂಟೈನ್ ಮಾಡಪ್ಪ.
ಸಡ್ ಹೊಡೆದ ತೆಗಿತೀನ್ರಿ ನಾ.
ಹಾ, ದೆವ್ವಿಗೆ ತೆಗಿಬೇಕು.
ಮತ್ ದೇವಿಗೆ ಹೇಳತ್ತೀನ್ರಿ ಸ್ವಾಮಿಗಳ.
ಹಾ,
ಸ್ವಾಮಿಗಳ, ನನ್ಗೆ ಅವ್ರು ಬ್ಯಾಡ್ರಿ, ನೀವೇ ಬೇಕು, ನೀವೇ ಬೇಕು.
ನಾನು ಇಲ್ಲ, ನಾ ಯಾಕಂದ್ರ ದೇವಿ ಪೂಜೆ ಮಾಡ್ತೇನ, ನಾ ತೆಗಿಯಲ್ಲ. ಯಾಕಂದ್ರ ನಾನು ಹೆಂಡತಿಗೆ ಅಷ್ಟೇ ತೆಗಿತೇನ ದೆವ್ವ. ಆಕಿ ಹೆಂಗ್ ದೆವ್ವ ತೆಗ್ದೇನಿ, ಆ ದೆವ್ವ ಆಕಿಗೆ ಬಿಟ್ಟು ಹೋಗಲ್ಲ ಐತಿ, ನನಗೆ ಬಂದು ಸೇರೈತೆ ಆಕಿನ ದೆವ್ವ. ಅದಕ್ಕಾಗಿ ನಾ ಯಾರಿಗೆ ದೆವ್ವೇ ತೆಗಲಾಗಿನಿ. ಇವ ನಮ್ಮ ಶಿಷ್ಯ ಅದಾನ. ನಮ್ಮ ಶಿಷ್ಯಗೆ ಯಾಕಂದ್ರೆ ಹೆಂಡತಿಯರಿಲ್ಲ, ಮಕ್ಕಳಿಲ್ಲ. ಇವ ಲಪಂಗ ರಾಜ ಇದ್ದಂಗ ಅದಾನ. ಇವ ಎಲ್ಲ ತೆಗಿತಾನೆ.
ಯಪ್ಪ
ಇವ ಮೇಂಟೈನ್ ಮಾಡ್ತಾನೆ. ಕರ್ಕೊಂಡ್ ಹೋಗಪ್ಪ, ಕರ್ಕೊಂಡ್ ಹೋಗಿ ಭಕ್ತಿ ಕರ್ಕೊಂಡ್ ಹೋಗಿ ಆಕಿಂದ ಏನೇನು ಪರಿಹಾರ ಐತಿ ಬಗೆಹರಿಸು.
ನಡ್ರಿ ನಡ್ರಿ ಹೋಗ್ ನೋಡ್ರಿ ಸ್ವಾಮಿಗಳ. ಚಾರ್ಜರ್ ಹಚ್ಚಲೇನ್ರಿ?
ಹಾ, ಚಾರ್ಜರ್ ಹಚ್ಚಲ್ಲ, ಚಾರ್ಜರ್ ಹಚ್ಚಿ, ಚಾರ್ಜರ್ ಕರೆಕ್ಟ್ ಇತ್ತಿಲ್ಲ ಎಲ್ಲ ಚೆಕ್ ಮಾಡು.
ಹಾಂ ಹಾಂ ಸರ್.
ಹೋಗ್.
ಕರ್ಕೊಂಡು ಭಕ್ತಾದ ಪಲ್ಲಂಗ ಪಲ್ಲಂಗ್ ಪಾನ್ ತಿಂದಿ ಏನ್ ಮತ್ತೆ?
ಎಲ್ಲ ರೆಡಿ ಐತೇನ? ಹಾ. ಇಲ್ಲ ಇಲ್ರಿ, ಬರ್ರಿ ಹೋಗ್ಬರ್ರಿ.
ಹಾ, ಕರ್ಕೊಂಡು ಹೋಗ್ರಿ ಅವ್ರಿಗೆ ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ರಿ.
ಹಾ, ಕೊಡ್ತೀನಿ ಕೊಡ್ತೀನಿ.
ಹಾ ಕೊಡ್ರಿ. ಕರಿಮನಿ ಮಾಲೀಕ ನಾನಲ್ಲ,
ಗುರುಗಳ ಗುರುಗಳ ನೀವೇನ ಕಾಪಾಡ್ಬೇಕ್ರಿ ಗುರುಗಳ, ನೀವೇನ ಕಾಪಾಡ್ಬೇಕ್ರಿ.
ಮಾಲೀಕ ಏ ದಮ್ ದಮ್ ಕಾಲ್ ಕೊಡ್ತೀನಿ ದಮ್, ಅಷ್ಟಾಕಿದ ಮಾಡಿ.
ಏ ನೀ ನನ್ ಸೇವ್ ಮಾಡ್ತೀವಿಲ್ಲ ಎಲ್ಲ ಹೇಳ್ತೀನಿ, ನೀ ಎಲ್ಲ ನಾನು ಕಾಪಾಡ್ತೀವಿ ಅಟ್ಟಿ ಹೇಳ್ತೀನಿ ನಾನು ಇವ್ರು ಕೇಳಲ್ರಿ ಗುರುಗಳ.
ಹೇಳಿ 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 ಕೊಡ್ತೀನಿ ಕೊಡ್ತೀನಿ, ಕಾಲ್ ಕೊಡ್ತೀನಿ, ಮೊದಲು ಕಾಲಿಗೆ ಬೀಳ. ಹಾ ತೋ ಕಾಲಿಗೆ ಬೀಳ, ಚಂದಾಗಿ ಬೀಳದ್ ಬೀಳ್ತಿ.
ಗುರುಗಳ ಆಗಲೇ ಬಿದ್ದೀನ್ರಿ, ಆಗಲೇ ಮುಗುಲೆ ಬೆಳ್ಳಾಡ್ರಿ ನಾ ಕಾಲಿಗೆ.
ಹಾ ಹೇಳಿ, ಏನಾಯ್ತು ಸಮಸ್ಯೆ?
ಗುರುಗಳ ಊಟ ಮಾಡೋಣ ಹೊಟ್ಟೆ ಹಸಿತದ್ರಿ, ನಿದ್ದೆ ಮಾಡೋಣ ನಿದ್ದೆ ಬರತ್ತದ್ರಿ,
ಹಾ ಅಯ್ಯಪ್ಪ, ಇದೇನು ಯಾರಿಗೆ ಆಲಾರ್ದ ಆಲದೈತಿಲ್ಲ ನಿನಗೆ?
ಮತ್ತ ಮನ್ಸದ ಮ್ಯಾಗ ಹೋಗೋಣ ಕೆಲಸ ಆಗತ್ತದ್ರಿ.
ಹೌದಾ? ಮತ್ ಮನ್ಷದ ಮ್ಯಾಗ ಕೆಲಸ ಆತೈತೆ ಮತ್ತ?
ಬಾಜು ಹ್ಯಾಂಡ್ರಿ ಇಲ್ಲ ಅಂದ್ರೆ ಹಾಕದ್ರಿ.
ಏ ಹಂಗಂದ್ರೆ ಹೆಂಗು, ಹೆಂಡ್ರ ಬೇಕಲ್ಲ ಮತ್ತೆ?
ಇಲ್ರಿ, ಯಾಕೆ ಯಾರಿಗೆ ಗೊತ್ತದ ಏನಾಗತ್ತ ಗೊತ್ತಿಲ್ಲ ಸಮಸ್ಯೆ. ಅದಕ್ಕೆ ನಿಮ್ಮಲ್ಲಿ ಬಂದೀನಿ ಗೌಡ್ರ.
ಅಂದ್ರೆ ಮದ್ವೆ ಆಗಿಲ್ಲ ನಿಂದು?
ಇಲ್ರಿ ಗುರುಗಳ,
ಮತ್ತೆ ಏನ್ ಮಾಡಿ ಮತ್ತೆ ಮದ್ವೆ ಆಗ್ಲಿಕ್ಕೆ ಎಲ್ರ ಸತ್ತು ಹೋಗು.
ಯಾರೋ ಒಂದ್ ಹಿಡ್ದೀನ್ರಿ, ಸೆಟಪ್ ಹಿಡ್ದೀನ್ರಿ, ಬಿಟ್ಟು ಹೋಗ್ಯಾಡ್ರಿ.
ಎಷ್ಟಾಯ್ತು ವಯಸ್ಸು ನಿನಗೆ? ಹೌದಾ?
ಯಾದ್ರ ಸಂಬಂಧ ನಿಮ್ಮಲ್ಲಿ ಬಂದೀನಿ, ನಿಮ್ಮಲ್ಲಿ ಯಾರು ಬಂದಿದ್ರು ಇಸು ಕೊಡ್ರಿ ಗುರುಗಳ. ಗುರುಗಳ ನೀವೇ ನಮ್ಮ ದೇವ್ರಿ ಗುರುಗಳ, ಇಸು ಕೊಡ್ರಿ.
ಏನ್ ಕಾಲ? ಹಾ
ಕಾಲಲ್ರಿ ಒಂದ್ ಯಾರು ಸೆಟಪ್ ಮಾಡ್ಕೊಡ್ರಿ ಗುರುಗಳ. ನಿಮ್ ಬಗ್ಗೆ ಭಾಳ ಕೇಳೇನ್ರಿ, ನೀವು 5 ರೂಪಾಯಿ ತಗೊಂಡ್ ಸೆಟಪ್ ಮಾಡ್ಕೊಡ್ತೀನಿ ಅಂತ ಕೇಳಿ
ಅಲ್ಲ, ಸೆಟಪ್ ಏ ಸೆಟಪ್ ಇದ್ರೆ ನಾ ಯಾಕೆ ಇಲ್ಲಿ ಬಂದ್ ಕುಂದಿರ್ತಿದ್ದೆ? ಹೆಂಡತಿ ಮನೆ ಜಗಳ ಮಾಡೋಣ ಇಲ್ಲಿ ಬಂದ್ ಕೂತಿನ,
ಸೆಟಪ್ ಸಂಬಂಧ ಮಾಡ್ಕೊತೀರ ನೀವು
ಮತ್ತ ಆಕಿನ ಜೊತೆ ಜಗಳ ಮಾಡಿ ಬಂದ್ ಕೂತಿನ.
ಗುರುಗಳಲ್ಲ ನೀವು.
ಗುರುಗಳಪ್ಪ ನಾವು ಈಗ ನೋಡ ನಾಲ್ಕು ಇರ್ತಾವ, ಸಂಸಾರ ಬಿಟ್ಟು ತ್ಯಾಗ ಮಾಡಿ ಇಲ್ಲಿ ಸನ್ಯಾಸಿ ಆಗಿ ಕೂತಿನ.
ನೀವು ಏನ್ ಹಾಕಿರಲ್ಲಕ್ರಿ, ನೀವು ಒಂದ್ ಯಾವ ಇಲ್ಲಿ ಬಂದಿರ್ತಾರಲ್ರಿ, ಅದ್ರಾಗ ಒಂದ್ ಯಾವ ಸೆಟಪ್ ಮಾಡ್ಕೊಡ್ರಿ ಗುರುಗಳ. ನೀವು ಸಾಯ್ತಾನ ನಿಮ್ ದಾಸ್ನಾಗಿರ್ತೀರಿ ಗುರುಗಳ, ಪ್ಲೀಸ್ ರೀ, ಪ್ಲೀಸ್ ಕೊಡ್ರಿ ಗುರುಗಳ.
ಏ ಅಪ್ಪ ಏ ಬಿಡು, ಮಾಡೋಣ ಮಾಡೋಣ, ಕುಂದ್ರ ತಳ ಕುಂದ್ರ ತಳ ಕುಂದ್ರ.
ಗುರುಗಳ ನಿಮ್ ಕಾಲ್ ಕೊಡ್ರಿ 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 ಕೊಡ್ರಿ.
ಏನ್ ಕೊಡ್ಲಿ ನಂದ್ ಕೊಡ್ಲಿ?
ದಾಸ ನಿಮ್ದು ಯಾಕೆ ನಿಮ್ ತಗೊಂಡು ಗಾಳ ಗಡ್ಡೆ ಆಡ್ಸ್ಲೇನ್ರಿ ನಾ?
ಮತ್ ಏನ್ ಬೇಕು?
ಯಾರು ಬಂದಿರ್ತಾರ ಭಕ್ತರು ಕುಡ್ಸ್ರಿ. ಏ ಗುರುಗಳ ಏನ್ ಗಂಟು ಬಿದ್ದೇವನಿ ಗುರು, ಈ ಗುರು ಹೌದಲ್ಲ?
ಏ ಭಕ್ತರ ಅವ್ರ ಎಲ್ಲ ಒಂದ್ ಸೆಟಪ್ ಮಾಡ್ಕೊಂಡೆ ಬರ್ತಾರ ಅವ್ರ ಭಕ್ತರು.
ಏ ಸೆಟಪ್ ಮಾಡೋರು ಇದು ಹಮ್ ಪರಿ ಗುರು ಅಲ್ಲ, ಒಗಿ ಭಸ್ಮ ಹಮ್ ಪರಿ ಇವ್ರನ್ನ ಹಮ್ ಪರ್ ನನಗೆ ಜೋರ್ ಮಾಡಿ ಕೊಡು, ನಿನ್ಗೆ ಏನ್ ಬೇಕು ಕೊಡ್ತೀನಿ.
ಹಂಗತಿ ನೋಡ, ಇದು ಹಚ್ಕೋ, ನಂದು ಭಕ್ತ ಆಗ್ನಿ, ಭಕ್ತ ಆದ ಎಷ್ಟು ಬೇಕು ನಿನಗ?
ನಿಮ್ ಭಕ್ತ ಅಕ್ಕಿನಿ.
ಹಾ ಆನಂದ್ ಗುರುಜಿ ಜಯವಾಗ್ಲಿ.
ನಿಮ್ಮ ಹೆಸರು ಆನಂದ್ ಗುರುಜಿ ಅವರಿಗೆ ಜೈ. ಆನಂದ್ ಗುರುಜಿ ಅವ್ರು ಇಲ್ಲದವರಿಗೆ
ಹಾ ನನ್ನ ಭಕ್ತ ಆದ ಅಂದ್ರೆ ನಿನಗೆ ಎಷ್ಟು ಬೇಕು ಅಷ್ಟು ಬರ್ತಾವ.
ಸ್ವಾಮಿ ಇವನೇನು?
ಹಾ ಇಳಿ ಸರಿ.
ನೋಡ ನೋಡ ನೋಡ, ನನ್ನ ಭಕ್ತ ಕಾಲ್ ಬೀಳಕ್ ಬರತ್ತಾನ, ಬೀಳಪ್ಪ. ಹಾ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ದೇವ್ರು.
ನಂದು ಬಿಡಪ್ಪ ಹಂಗೆ ಗುರುಗಳ
ಏಯ್
ನೀ ಗುರುಜಿ ಇಲ್ಲೋ?
ಏ ಗುರುಜಿ ಶಿಷ್ಯ ಇದನ್ನ
ಹಾ ಏನಾಯ್ತಪ್ಪ ನಿನ್ನ ಸಮಸ್ಯೆ? ನಾನು 7 ದಿನದ ಹಿಂದೆ ಪರಿಹಾರ ಮಾಡಿದ್ದೆ ಒಂದು ಸಮಸ್ಯೆ, ಏನಾಯ್ತು?
ಏ ಎಲ್ಲ ಚಲೋ ಆಗ್ಯದ್ರಿ, ನಾನು ಏನ್ ನನಗೆ ಹತ್ಕೊಂಡ್ ಬಂದ.
ಹೇಳ್ತೆ
ನೀನ್ ಹೆಂಡತಿ ಇವ್ರೇನು?
ಹಾ ರೀ. ಹಾ ಇವ್ರಿ.
ನಮಸ್ಕಾರ ನಮಸ್ಕಾರ.
ಗುರುಗಳ ಮಾಡಿಕೊಡ್ರಿ, ಇದನ್ನೇ ಮಾಡಿಕೊಡ್ರಿ.
ನಾ ಮಾಡ್ಕೋತೀನಿ ದಮ್ ಅನ್ಕ,
ನಿಮ್ಗೆ ಯಾಕ್ರಿ ನಾನು ಮಾಡ್ಕೊಡ್ರಿ, ನಾ ತಗೊಂಡ್
ನಾ ಎಲ್ಲ ಬಿಟ್ಟು ಬಂದೀನಿ, ಸುಮ್ ಕುಂದ್ರ ಅನ್ಕ,
ಏನ್ ಮಾತಾಡಕತ್ತಾವ ಎರಡು?
ಹೇಳ್ಬಿಡ್ರಿ. ನಿಮ್ದಾಗಿ ನಾನಾದ್ರೆ ಬಿಡ್ಬೇಕ್ರಿ.
ಸುಮ್ ಕುಂದ್ರು. ಏ ಏನಪ್ಪ ಏನಾಯ್ತು ಮತ್ತೆ ಸಮಸ್ಯೆ ಬಗೆಹರಿತಾ ಇಲ್ಲ?
ಹಾ ಎಲ್ಲ ಬಗೆ ಹರಿದ್ರಿ ಗುರುಗಳು.
ನೀ ಜಗಳ ಭಾಳ ಐತತ್ತಿದ್ದಿಲ್ಲ ಮನ್ಯಾಗ, ಏನಾಯ್ತು?
ಹಾ ಈಗ ಏನಿಲ್ರಿ, ಏನಿಲ್ಲ.
ಜಗಳ ಏನೂ ಇಲ್ಲ? ಹೌದ್ರಿ?
ನಾವ್ ಏನು ಜಗಳ ಮಾಡಲ್ಲಾಗ್ಯೂರಿ.
ಜಗಳ
ನನ್ ಗಂಡ್ರಿ ಬಾಳ್ ಸಮಾಧಾನ ಆಗ್ಯಾನ್ರಿ ಈಗ.
ಹೌದ್ರಿ?
ಹ್ಞೂ ರೀ.
ಏ ಏ ಬೈ, ಗಂಡ ನಿನ್ ಗಂಡ ಇವ
ಎಷ್ಟು ದಿನ
ಏ ಪರ್ಸೆಂಟ ನನ್ ಗಂಡ ಅದಾನ.
ಏ ನನ್ನ
ಸುಮ್ ಕುಂದ್ರು, ನಾ ಎಲ್ಲ ಮಾತಾಡ ಗುರು ಅದೇನಿ ಇಲ್ಲಿ, ಇಲ್ಲಿ ನೀ ಮಾತಾಡಬೇಡ, ಸುಮ್ ಕುಂದ್ರು.
ಯಾರಿ ಊರ್ ಪರ್ಸೆಂಟ ನೋಡು ಗಂಡ ಮತ್ ಯಾರಿಗಾರ ಹೊತ್ಕೊಂಡ್ ಬರ್ತಾರೇನು?
ಇಲ್ಲ, ನಿಮ್ ಗಂಡೆ ನಿಮ್ ಗಂಡೆ ಪಕ್ಕ ಗೊತ್ತಾಯ್ತು ನನಗೆ.
ಹಾ,
ಈಗಿನ ಗಂಡ
ಅಲ್ಲ, ಎಷ್ಟು ವಯಸ್ಸು ರೀ ನಿಮ್ಮ ಗಂಡಗೆ?
ಬಾಳ ನಡ್ದಿಲ್ರಿ, ಒಂದ್ 26 ನಡ್ದವ್ರಿ.
ಹೌದ್ರಾ? ಇವತ್ತು ನಿಮಗ್ರಿ?
ನನ್ಗೇನ್ ಬಾಳ ನಡ್ದಿಲ್ರಿ, ಒಂದ್ 53 ನಡ್ದವ್ರಿ.
ಹೌದಾ? ಹೆಂಗೆ ಲವ್ ಮ್ಯಾರೇಜ್ ಆಗಿರೇನ್ರಿ?
ಹ್ಞೂ ರೀ.
ಹೌದಾ?
ಕಬ್ಬಿನ ತೋಡಕ್ ಹೋಗಿದ್ದೀವ್ರಿ, ಕಬ್ಬ್ ಕಡೆಲ್ ಆಗ್ಯದ್ರಿ ಲವ್.
ಹಾಂ
ಎಲ್ಲಿ ಮೋಸ ಆಗ್ಯದ ಗುರುಗಳ, ಗೊತ್ತಾಗದ.
ಹಾಂ ಹಾಂ, ಗೊತ್ತಾಗುತ್ತೆ. ನಾವು ಗುರೂಜಿ ಇದೇವೆ, ಗೊತ್ತ ಅದ ಕುಂದ್ರಿ ಸುಮ್.
ಹ್ಮ್ ಹೌದಾ
ಕಬ್ಬಿನ ತೋಡಕ್ ಹೋಗಿದ್ವಿ ಅಲ್ರಿ, ಹೋದರ್ಸ್ ಕಬ್ಬಿನ ತೋಡ್ಯಾಕ್ರಿ, ಎಲ್ಲ ಕಬ್ಬ್ ಕಡ್ಲಿಕ್ ಹೋಗಿದ್ದೆ ರೀ.
ಹಾಂ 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 ಹಾಂ.
ಅವ್ರ ಟ್ಯಾಕ್ಟ್ರಿ ತಗೊಂಡ್ ಬಂದಿದ್ದಿರ್ರಿ, ಅವಾಗ ಲವ್ ಆಗ್ಯದ.
ಮತ್ತು ಮಕ್ಕಳು ಮರಿ ಏನು ಆಗ್ಯಾವಿಲ್ಲಪ್ಪ ಹೆಂಗ?
ಮಕ್ಳೇನು ಆಗಿಲ್ಲ.
ಇನ್ನ ಮಕ್ಳ ಆಗಿಲ್ರಿ ನಮ್ಗ.
ಮಕ್ಕಳಿಲ್ಲ. ಏನು ಮಾಡ್ತಪ್ಪ ನೀ ಕೆಲಸ?
ಏ ಇಲ್ಲೇ ಹೊಲ ಮನಿ ಕೆಲಸ.
ಅಲ್ಲ, ಹೊಲ್ದಾಗ ಕೆಲಸ ಮಾಡ್ತಿ, ಮತ್ತು ಮನ್ಯಾಗ ಯಾರು ಮಾಡೋರಪ್ಪ ಕೆಲಸ?
ನಾನು ಏನ್ ಮಾಡ್ತಾಳ್ರಿ?
ನೀನ್ ಹೆಂಡತಿ ಮಾಡ್ತಾಳ?
ಹಾ ರೀ,
ಅದೇಪ್ಪ, ನೀನ್ ಹೆಂಡತಿ ಜೊತೆ ಯಾರು ಮಾಡ್ತಾರ ಕೆಲಸ?
ಐ ಕೈ ಕೈಯಾಗ ಮಾಡ್ಕೋತಾರ ಏನ್ ಎಂತ
ನಾನು ಮಾಡ್ತೀನಿ ರೀ ಅರ್ಧ ಅರ್ಧ. ಅದು ಹೋಲ್
ಹಾಂ ಹಾಂ.
ಸ್ವಾಮಿ ಐತೆ.
ಬಿಡ್ರಿ, ಈಗ ಮಕ್ಳಾಗದ್ ಹೇಳ್ರಿ.
ಮಕ್ಕಳಾಗದ?
ಹಾ, ಈಗ ಜಗಳ ಪುರಿ ವರ್ಷಿರಿ ಈಗ.
ಹಾಂ ಹಾಂ.
ಈಗ ಮಕ್ಳಾಗದ್ ಇದು ಹಾ
ಮಕ್ಕಳಾಗ್ಬೇಕು. ಮಕ್ಕಳಾಗ್ಬೇಕಾದ್ರೆ ಒಂದು ಸಮಸ್ಯೆ ಐತಪ್ಪ ನಿನಗ, ಒಂದ್ ಸ್ವಲ್ಪ ಮಕ್ಕಳ ದೋಷ ಐತಿ.
ಹಾ ಹಾ,
ನೀ ಬಗೆ ಹರ್ಸೋಬೇಕಾದ್ರ ಒಂದ್ ವಾರ ನೀ ಊರ್ ಬಿಟ್ಟು ಹೋಗ್ಬೇಕು. ನೀನ್ ಹೆಂಡತಿ ಅದಾವಲ್ಲ ಇಲ್ಲಿ ಆಶ್ರಮದಾಗ 5 ದಿನ ಇರ್ಬೇಕು.
ಯವ್ವ, ಇರಲ್ರಿ ಬಿಟ್ಟಿಲಿ ಮೊದ್ಲೇ.
ಬ್ಯಾಡ್ರಿ.
ಇಲ್ಲ, 5 ದಿನ ಇದ್ರ ನಾವು ನೋಡು ಮಂತ್ರ ಹಾಕಿ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಎಲ್ಲ ಅವ್ರಿಗೆ ಮಕ್ಕಳಾಗಂಗ ಆಶೀರ್ವಾದ ಮಾಡ್ತೇವ್ ನಾವು.
ಹಾ,
ಯಾಕ್ರಿ ನನ್ ಗಂಡಗ್ ಇಟ್ಕೊಂಡೆ ಪೂಜೆ ಮಾಡ್ರಲ್ಲ. ಹ್ಮ್.
ಇಲ್ರಿ, ಇವ್ರಿದ್ರಂದ್ರ ಅದ ಇದು ಆತೈತ್ರಿ. ಯಾಕಂದ್ರ ನೋಡ್ರಿ, ದೇವ್ರ ಪೂಜೆ ಒಳಗ ಕನ್ನಡಿ ಅಡ್ಡ ಬಂದಂಗ ಆತೈತಿ.
ಇಲ್ರಿ, ಆತದ್ರಿ.
ಇಲ್ರಿ, ಇವ ಸುಳ್ಳು ಹೇಳಕತ್ತಾನ್ರಿ. ಏನ್ ಮಾಡ್ತಾನ ನೋಡ್ರಿ, ಕಳ್ಳ ಸ್ವಾಮಿ ಹಂಗ್ ಕಾಣ್ಕತ್ತಾನ್ರಿ ನನ್ಗರಿ.
ಇಲ್ಲ ಇಲ್ಲ, ನಾವು ಬಾಳ ಮಂದಿಗೆ ಮಕ್ಕಳು
ಅದ್ರ ಬಾಜು ಪರ್ಸೆಂಟ್ ಇದೊಂದ್ ಯಾಕಡ್ರೆ ಮಾತಾಡ್ಲಕತ್ತೈತಿ.
ಸ್ವಾಮಿ ಒಳ್ಳೆವದಾನ.
ಹ್ಮ್,
ಸುಮ್ಮನೆ ಊರಲ್ಲಿ ಹೆಂಡತಿ ಮಾತು ಕೇಳಿ ಸ್ವಾಮಿ ಬಿಡಕ್ ಹೋಗ್ಬೇಡ. ಇದು ಬಿಡು, 5 ದಿನ ನಿನ್ ಸಂಸಾರ ಸುದ್ದಿ ಬರ್ತದ ಸ್ವಾಮಿ.
ಆಯ್ತು ಹೇಳ್ರಿ ಸ್ವಾಮಿ, ಇಲ್ಲೇ ಬಿಡ್ತೇವೆ.
ಹಾ.
5 ದಿನ ಬಿಟ್ಟು ಹೋಗು.
ಹಾ ಹಾ, ಏ ಸುಮ್ ಕೊಡು.
ನೋಡ್ರಿ, ವಿಚಾರ ಮಾಡ್ರಿ, ಏನ್ರ ಪರ್ಸೆಂಟ್ ಚಲೋ ಇಲ್ಲದು.
ಏ ಹಂಗೆ ನಿನ್ ಹೆಂಡತಿ ಹೇಳ್ತಾಳ, ನಿನ್ ಹೆಂಡತಿ ಮತ್ತೆ ಸುಮ್ಮನೆ ಇರ್ಕ, ಮತ್ತೆ ಆ ಕಡೆ ಹೋಗ್ಕಳ. ನೀ ಸ್ವಾಮಿ ಹೋನು.
5 ದಿನದಾಗ
ಭಾಳ ಚಲೋ ಅದಾವ್ರಿ.
ಏ ಸ್ವಾಮಿ ಹೋಟ್ಲ್ ಅದಾರ, ಹೋಟ್ಲ್ ಮಾಡ್ತಾರ ಅವ್ರು.
ಹಾ ಎಲ್ಲ ಮಾಡೇವ್ ನಾವು.
ಒಂದಂಗ ಆ ಕಡೆ ಕಡೆ ಏನಾಗ ಆಗಡೆ ನಾನು ನೋಡಿನಿ ಸ್ವಾಮಿಗಳ್ದೆಲ್ಲ ನಾನು ನೋಡಿನಿ. ಏ ಮತ್ತೆ ಕೇಳು, ನಾ ಸ್ವಾಮಿ ಬಲೆ ಇದೇನ ಬಿಡು, ಬಿಟ್ಟ ನೀ ಹೇಳಿ ಬಾ, ನೀನ್ ಹೆಂಡತಿ ಹೋಗು ಬಾ, ನಾವು ಕೆಲಸ ನೀನು ಕರ್ಕೊಂಕಿನ ಹೇಳಿ ಬಾ, ಹೇಳಿ ಹೇಳಿ ನಿನ್ ಹೆಂಡತಿ ಹೇಳಿ.
ಹೋಗಿ ಬರ್ತೀನಿ.
ಯವ್ವ, ಬಿಟ್ಟು ಹೋಗ್ಬ್ಯಾಡ್ರಿ ನನಗ.
ಏ ಒಂದ್ ವಾರ ಇಲ್ಲೇ ಇರು.
ಒಂದ್ ವಾರ ಇರುತ್ತೆ ಹೇಳು.
ಯವ್ವ ಹೋಗ್ಬ್ಯಾಡ್ರಿ, ನಾವ್ ಅಲ್ಯವ್ವ ಇಂಥ ಸ್ವಾಮಿ ಜ್ವಾಡಿ ನಾ ಬಿಟ್ಟು ಹೋದ್ಲಲ್ಲವ್ವ.
ಹೋಲ್ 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 ಇರ್ಲಿ ಇಲ್ರಿ, ಅವ ಚಲೋದೇ ಮಾಡ್ಯಾನ್ರಿ, ಏನ್ ಕೆಟ್ಟದ್ ಮಾಡಿಲ್ಲ ಅವ. ನಿಮ್ಗೆ ಮಕ್ಳು ಆಗಿಲ್ಲ ಅಂತೇಳಿ ಅವನಿಗೆ ಆಸೆ ಐತಿ ನೋಡ್ರಿ.
ಹ್ಞೂ ರೀ ಸ್ವಾಮಿ.
ಮದ್ವೆ ಆಗಿ ನಿಮ್ದು 53 ವರ್ಷ ಐತಿ ಅಂತ ಹೇಳ್ತೀರಿ, ನಾ ಮಕ್ಳು ಇಲ್ಲ ಅಂತ ಹೇಳ್ತೀರಿ.
ಏ ಹೂ ಅಲ್ರಿ, ನನ್ಗೆ ಏಜ್ 53 ಅಂದೀವ್ರಿ.
ಹಾ, ಅದೇ 53 ವರ್ಷ ಆತ್, ಮತ್ತೆ ಇನ್ನ ಮಕ್ಳೇ ಇಲ್ಲ ನಿಮ್ಗೆ.
ಹ್ಮ್.
ನಾ
ಇಲ್ರಿ, 80 ತನ ಆತು ಅಂತ ಹೇಳ್ಯಾರ ನಮ್ಮ ಮನ್ಯಾಗ ಹಿರಿಯರು.
80 ತನದ 80 ಗೋರಿಗೆ ಹೋಗ್ತಾರ್ರಿ ಎಲ್ಲಾರು ಸತ್ತು.
ಹ್ಞೂ ರೀ. ಇಲ್ಲ ಇಲ್ರಿ, ನಾ 80ಕ್ ಹೋಗಕ್ಕೆ ಅಲ್ರಿ, 120ರ ಮೇಲೆ ಹೋಗಕ್ಕಿರಿ.
ಹೌದ್ರ?
ಹ್ಞೂ ಹ್ಞೂ, ನಂಗೆಲ್ಲ ಗೊತ್ತದ್ರಿ.
ಅಂದ್ರ ಆದಿಮಾನವದ್ರಿ ನೀವು?
ಹ್ಞೂ ರೀ, ನಾ ಒಟ್ಟೆ 120ರ ಮ್ಯಾಲ ಹೋಗ್ಬೇಕಂತ ಹೇಳಿ ನಾ ಬರ್ದಿಟ್ಟಿ ನೋಡ್ರಿ.
ನೀವು ಬರ್ದಿಟ್ರೇನು ದೇವ್ರು ಬರ್ದಿಟ್ಟಾನ?
ನಾ ಬರ್ತಿತ್ತು.
ಅಂದ್ರೆ ನೀವು ಪರಮಾತ್ಮ ಅದಾರೇನು?
ಆ ಪರಮಾತ್ಮ ನಾ ಯಾರ ಮಾತು ಕೇಳಲ್ರಿ, ನನ್ನ ಅಷ್ಟೇ ನಾ ಕೇಳಲ್ರಿ. ನಾ ಬರ್ದಿಟ್ಟಿನ ಅಂದ್ರ ಬರ್ದಿಟ್ಟೀನ್ರಿ.
ರೀ ಮಕ್ಳು ಇಲ್ಲತ್ರಿ, ಇಲ್ಲಿ ಬರ್ರಿ. ಇದು ಮೊದಲ ಇದು ಹಚ್ಕೋರಿ ಇದು.
ಇದು
ಆಗ ಇದು ಒಂದು ಇಟ್ಕೋರಿ, ಇದು ಫಲ. ಇದು ಒಂದು ಇಟ್ಕೋರಿ ಕುಂಬಳಕಾಯಿ.
ಇವೆಲ್ಲ ಫಲ ಏನ್ರಿ? ಏನ್ ಮೂರ್ ಮಕ್ಳು ಎರಡ್ ಮಕ್ಳು ಆತಾವೇನ್ರಿ ಇವು?
ಹಾಂ ಫಲ ರೀ. ಆಗ ರೀ ಇವು ರಾತ್ರಿ ನಾವು ಪೂಜೆ ಮಾಡ್ತೇವ್ರಿ.
ಹ್ಮ್ ಹ್ಮ್.
ಒಟ್ಟ ನೀವೇನು ಅಂಜ್ಲಕ್ ಹೋಗ್ಬಾರ್ದು. ಇದು ಮುಖಕ್ಕೆ ಹಾಕೋಬೇಕು.
ಹ್ಞೂ ರೀ.
ಹಾಕೊಂಡ್ ಕಿಶಂದ್ರ ನಾವು ಪೂಜೆ ಮಾಡೋರು ರಾತ್ರಿ.
ಹಾ ಹಾ.
ಹಾಂ ಹಾಕೋರಿ ಮುಖಕ್ಕೆ.
ಏನ ರಾತ್ರಿ ರಾತ್ರಿ ಹಾಕೋತೀನ್ರಿ.
ಹಾಂ ರಾತ್ರಿ ಹಾಕೋರಿ. ಹಾಗಾದ್ರೆ ಕೈ ತರ್ರಿ. ನಿಮಗೆ ಮಕ್ಕಳು ಮರಿ ಎಲ್ಲ ಆತೈತಿ, ಸಿರಿ ಸಂಪತ್ತು ಆತೈತಿ, ಒಳ್ಳೇದಾತೈತಿ, ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ.
ನಮ್ಗೇನು ಬ್ಯಾಡ್ರಿ, ನನ್ ಗಂಡ ನಾ ಚಂದ ಇದ್ರ ಸಾಕು ಅಟ್ಟೇರಿ.
ನನ್ನ ಕಡೆ ಬಂದಿರಲ್ಲ, ನನ್ನ ಕಡೆ ಬಂದ್ರೆ ಟೆನ್ಷನ್ ಬಿಟ್ಬಿಡ್ರಿ ನೀವು.
ಯಾಕ ತಲಿ ತಿರುಗ್ದಂಗ?
ಹಾಂ ಎಲ್ಲ ತಲೆನೂ ತಿರುಗ್ತೈತಿ, ಎಲ್ಲನೂ ಆತೈತ್ರಿ. ಇನ್ನ ಮಕ್ಕಳು ಆತವ್ರಿ.
ಯಾಕ್ರಿ ಸ್ವಾಮಿ ಏನು ಕಾಣಲಾಗ್ಯದ್ರಿ?
ಕಾಣಲಾಗೈತ್ರಿ?
ನಿದ್ ಬರ್ಲಾತ್ತದ್ರಿ ಸ್ವಾಮಿ.
ನಿದ್ದೆ ಬರತೈತ್ರಿ?
ಹ್ಞೂ
ಪೂರ್ತಿ ನಿದ್ದೆ ಬತ್ತೆ ನಿಮ್ಗೆ ಹೆಂಗೇನು?
ಹ್ಞೂ ರೀ ಸ್ವಾಮಿ, ನಿದ್ದೆ ಬರ್ಲ. ಏನ್ ಹಚ್ಚಿರಿ ಸ್ವಾಮಿ ನನಗ ನಿದ್ದೆ ಬರ್ಲತ್ತದ?
ಹ್ಞೂ ಆಯ್ತು ಆಯ್ತು, ಎಲ್ಲ ಅದು ನಾವು ಕರೆಕ್ಟ್ ಮಾಡ್ತೇವಲ್ರಿ, ಬರ್ರಿ ನೀವು.
ನಿದ್ದಿನೇ ಬರ್ಲತ್ತದ್ರಿ ಸ್ವಾಮಿ.
ಶಿಷ್ಯ ಎಲ್ಲಿದ ನಮ್ಮ ಶಿಷ್ಯ?
ಹೇಳ್ರಿ ಸ್ವಾಮಿಗಳೇ.
ಏ ಬಾಪ ಇಲ್ಲಿ. ಏ ಶಿಷ್ಯ, ನಿಂದು ಮುಗಿತಿಲ್ಲ ಕೆಲಸ?
ಹೇಳ್ರಿ ಮುಗೀತ್ರಿ ನಮ್ಮದು, ಮುಗೀತ್ರಿ.
ಹಾ ಮುಗ್ದಿ ಎಲ್ಲ ಕಂಪ್ಲೀಟ್?
ಹಾಂ ರೀ, ಎಲ್ಲ ಕಂಪ್ಲೀಟ್ ಆಗೈತಿ.
ನಡಿ ಕರ್ಕೊಂಡ್ ನಡಿ
ಯಾಕ್ರಿ?
ಊಟ ಮಾಡಕ.
ಹಾಂ ನೋಡ್ರಿ, ಇವ್ರಿಗೆ ಏನು ಮಾಡ್ರಿ ಅಂತದ?
ನೋಡಲ್ಲಿ ಸುಂದಾಗಿ ಬಿದ್ದಾರ ಅವರು, ಸ್ವಲ್ಪ ಇದು ಹತ್ತನ್.
ಯಾಕ ಹೇಳ್ರಿ. ಹೌದು ಹೇಳ್ರಿ.
ನಡಿ ಕರ್ಕೊಂಡ್ ನಡಿ. ಆ ಸುಂದಾಗ್ಯಾರ ಬಾ, ಕರ್ಕೊಂಬ ಸಾಕಸ್.
ಏ ಸ್ವಾಮಿ ಮಳ್ ಸುಳಿ ಮಗನ, ನನ್ನ ಹೆಂಡತಿಗೆ ಏನ್ ಮಾಡಿ?
ಯವ್ವ ಯವ್ವ
ಮಳ್ ಸುಳಿ ಮಗನ, ಏ ಬಾರ್ಲಿ ಇಲ್ಲಿ.
ಏ
ನನ್ನ ಹೆಂಡತಿಗೆ ಏನ್ ಮಾಡಿ?
ಏ ಏನ್ ಮಾಡಿ?
ಹೆಂಡತಿಗೆ ಏನ್ ಮಾಡಿ?
ಏ ಏನೂ ಮಾಡಿಲ್ಲ. ಏ ದೋಸ್ತ ಏನೂ ಮಾಡಿಲ್ಲ, ನಾ ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಮತ್ತೇನು ಹೇಳಲ್ಲ ಗೆಳ ಅದಕ್ಕ ಅಂದೆ.
ಏ ಅವ್ರು ಸುಂದಾಗ್ಯಾರು, ನಾ ಏನ್ ಮಾಡ್ಲಿ?
ಮತ್ ಸುಂದಿ ಎದಕ್ ಮಾಡಿ? ಮಕ್ಕಳು ಮಾಡ್ತಿ ಮಾಡಿ ನಮ್ಗ ಕಳಿಸಿ ಊರಿಗೆ.
ಏ ಬಿಡು ದೋಸ್ತ. ಏ ಏನು ಮಾಡಿಲ್ಲ ನಾ.
ಮತ್ತೆ ಮತ್ತೆ ಹೇಳಲ್ಲ ಗೆಳ ಅದಕ್ಕ.
ಏ ನೀರ್ ತಗೊಂಡ್ ಹೊಡಿ, ನೀರ್ ತಗೊಂಡ್ ಹೊಡಿ, ಆರಾಮ ಆತಾವ. ನೀರ್ ತಗೊಂಡ್ ಹೊಡಿ, ಸುಂದಾಗ್ಯಾವ ಬರೀ.
ನಂಗೆ ಏನಾಯ್ತ್ರಿ ಏನಾಯ್ತ್ರಿ ನನಗ? ಕಾಳು ಸ್ವಾಮಿ ಮೋಸ ಮಾಡ್ದ ನೋಡ್ರಿ. ನೀವು ಬಂದ್ ಬಾಳ್ ಚಲೋ ಮಾಡಿದ್ರಿ ನೋಡ್ರಿ. ಏನ್ ಮಾಡೇನ್ರಿ ಕಾಳು ಸ್ವಾಮಿ?
ಏ.
ಹೋಗ್ರಿ,
ನೀ ಹೇಳೋದ ಕೇಳಿಲ್ಲ ಬಾಣ ಮಕ್ಕಳ ಸುಳಿ ಮಗ.
ಬಾಳ ಸುಮಾರ್ ಅದಾರ್ರಿ. ಅದಕ್ಕೆ ಎಲ್ಲಿ ನಂಬಲಿಕ್ ಹೋಗ್ಬ್ಯಾಡ್ರಿ ಯಾರ್ ಬರ್ಲಿ. ಅದಕ್ಕೆ ನೀವು ನನಗ್ ಬಿಟ್ಟು ಹೋದಾಗೆ ಡೌಟ್ ಬತ್ರಿ. ಅವ್ನ ಏನ್ ಏನ್ ಹಚ್ಚದಾರಿ, ಸುಂದೇ ಬಿದ್ದೆ ಬಿಟ್ಟ ನೋಡ್ರಿ.
ಬಾ ಬಾ ಬಾ. ನೀ ಹೇಳಿದ್ರೆ ಕೇಳಿಲ್ಲ ಬಾಣ.
ನೀವು ನೋಡ್ರಿ, ಬರ್ರಿ ಮನಿ ಸೇರ್ಕೊಂಡ್ ಬರ್ರಿ.